ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಕ್ಯಾರೆಟ್ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ಹೆಲ್ತ್ಗೂ ತುಂಬಾ ಒಳ್ಳೆಯದು, ಡಯಟ್ ಇರೋರಿಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ ಹೇಗೆ ಮಾಡೋದು ಅಂತ. ನೋಡಿ, ಇಲ್ಲಿ ಎರಡು ಕ್ಯಾರೆಟ್ ಇಟ್ಕೊಂಡಿದ್ದೀನಿ ನಾನು, ತೊಳೆದಿಟ್ಕೊಂಡಿದ್ದೀನಿ. ಈಗ ಅದ ಮೇಲೆ ಸಿಪ್ಪೆ ಒಂದು ಲೇಯರ್ ತೆಗಿಬೇಕು. ಜಾಸ್ತಿ ಪ್ರೆಸ್ ಮಾಡೋದು ಬೇಡ. ನೋಡಿ, ಆ ಸೈಡ್ ಈ ಸೈಡ್ ಕಟ್ ಮಾಡಿಬಿಟ್ಟು ಸ್ವಲ್ಪ ಲೈಟಾಗೆ ಮೇಲೆದು ಒಂದು ಲೇಯರ್ ತಗೊಳ್ಬೇಕು. ನೋಡಿ, ತೆಳುವಾಗೆ ಬರುತ್ತೆ. ತುಂಬ ಪ್ರೆಸ್ ಮಾಡಿದ್ರೆ ಸ್ವಲ್ಪ ದಪ್ಪ ಬರುತ್ತೆ. ನೋಡಿ, ಈ ಥರ ತೆಳುವಾಗಿ ಒಂದು ಲೇಯರ್ ಮೇಲೆಲ್ಲ ನೀಟಾಗಿ ತಗೊಳ್ಬೇಕು. ಕೆಲವರು ಹಾಗೆ ಹಾಕಿ ಮಾಡ್ತಾರೆ. ಇವಾಗೆಲ್ಲ ಕೆಮಿಕಲ್ಸ್ ಅವೆಲ್ಲ ಇದಾಗಿರುತ್ತೆ, ಎಲ್ಲೆಲ್ಲಿಂದ ಬರುತ್ತೆ ಅವು ನಮ್ಮ ಕೈಗೆ ಬರೋ ಹೊತ್ತಿಗೆ. ನೋಡಿ, ಈ ಥರ ಸಣ್ಣ ಪೀಸ್ಗಳಾಗಿ ಮಾಡ್ಕೊಳ್ಬೋದು, ಇಲ್ಲಾಂದರೆ ತುರಿದು ಮಾಡ್ಕೊಳ್ಬೋದು. ತುರಿಯೋದಕ್ಕೆಲ್ಲ ತುಂಬಾ ಟೈಮ್ ಹಿಡಿಯುತ್ತೆ. ಈ ಥರ ಪೀಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಬೋದು. ಸ್ವಲ್ಪ ಸಣ್ಣ ಪೀಸ್ಗಳು ಮಾಡಿಕೊಂಡ್ರೆ. ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅನ್ನೋರೆಲ್ಲ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಡೈಲಿ ಒಂದೊಂದು ಲೋಟ ತಗೊಂಡ್ರೆ ತುಂಬಾ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ನೋಡಿ, ಒಂದು ಮಿಕ್ಸಿ ಜಾರ್ ತಗೊಂಡು ಈಗ ರುಬ್ಕೊಳ್ಬೇಕು. ನೈಸಾಗಿ ರುಬ್ಕೊಂಡ್ರೆ ನೋಡಿ, ಒಂದು ಪೀಸಷ್ಟು ಶುಂಠಿ ಹಾಕ್ತಾಯಿದ್ದೀನಿ. ನಾನು ಮೊದಲೇ ಒಂದು ಸರಿ ಆ ಥರ ರುಬ್ಕೊ ರುಬ್ಬಿದ್ದೀನಿ. ಈಗ ನೀರು ಹಾಕಿ ಸ್ವಲ್ಪ ರುಬ್ಕೊಳ್ಬೇಕು. ಫಸ್ಟೇ ಹಾಗೆ ರುಬ್ಬಿದ್ರೆ ಬೇಗ ನೈಸಾಗುತ್ತೆ ಅಂತ. ನೋಡಿ, ಈಗ ಈ ಥರ ಒಂದು ಸೋಸರಲ್ಲಿ ನೋಡಿ ಸೋಸ್ಕೊಳ್ಬೇಕು. ಸೋಸ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ಹಾಗೆ ತೊಗೊಳ್ಬೋದು. ಮಕ್ಕಳಿಗೆಲ್ಲ ಕೊಡ್ತೀವಿ ಅಂದಾಗ ಅವ್ರು ಇಷ್ಟಪಡಲ್ಲ, ಈ ಥರ ಸೋಸೆ ಕೊಡಬೇಕು. ಅದು ಸ್ವಲ್ಪ ತರಿ ಏನಾದರೂ ಇದ್ದರೆ ಬಾಯಿಗೆ ಸಿಗ್ತಾ ಇರುತ್ತೆ, ಮಕ್ಕಳು ಸರಿಯಾಗಿ ಕುಡಿಯಲ್ಲ. ದೊಡ್ಡವರಾದರೆ ಹಾಗೆ ಕುಡ್ಕೊಳ್ಬೋದು, ಪರವಾಗಿಲ್ಲ. ಮಕ್ಕಳು ಕೊಡೋಂಗಿದ್ರೆ ಈ ಥರ ಸೋದಿಸಿ ಕೊಡಬೇಕು. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ನೀಟಾಗಿ ಜ್ಯೂಸೆಲ್ಲ ಬರುತ್ತೆ. ಮತ್ತೆ ಒಂದು ಸರಿ ನೋಡಿ, ಆ ಪಲ್ಪೇನಿದೆ ಹಾಕಿ ಮತ್ತೊಂದು ಸರಿ ಗ್ರೈಂಡ್ ಮಾಡಿಕೊಂಡ್ರೆ ಸ್ವಲ್ಪ ನೀರು ಹಾಕಿ ಇರೋ ಜ್ಯೂಸೆಲ್ಲ ನೀಟಾಗಿ ಬರುತ್ತೆ. ಜಾಸ್ತಿ ನೀರು ಹಾಕೋದು ಬೇಡ, ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಎರಡನೇ ಸರಿ ನಾನು ರುಬ್ಬಿದ್ದೀನಿ, ತುಂಬ ನೈಸಾಗಿ ಬಂದಿದೆ.
ನೋಡಿ, ಜ್ಯೂಸ್ ಎಲ್ಲ ಈ ಥರ ಒಂದು ಸ್ಪೂನ್ ಏನಾದರೂ ತೊಗೊಂಡು ಈ ಥರ ಪ್ರೆಸ್ ಮಾಡಿದ್ರೆ ನೀಟಾಗೆಲ್ಲ ಬರುತ್ತೆ. ಆರೋಗ್ಯಕ್ಕೂ ಅಷ್ಟೇ ತುಂಬಾ ಒಳ್ಳೆಯದು ಕ್ಯಾರೆಟು. ನೋಡಿ, ಡಯಟ್ ಮಾಡೋರೆಲ್ಲ ಬೆಳಗ್ಗೆ ಒಂದು ಲೋಟ ತೊಗೊಂಡ್ರೆ ತುಂಬಾ ಯೂಸ್ಫುಲ್ ಇದೆ. ನೋಡಿ, ಜ್ಯೂಸ್ ಎಲ್ಲ ಆಗಿದೆ. ಈಗ ಅದಕ್ಕೆ ನಾನು ಒಂದು ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಹಾಗೆ ಕುಡಿಯೋದಕ್ಕಿಂತ ಇದಕ್ಕೆ ನಾನು ಸ್ವಲ್ಪ ಬೆಲ್ಲದ್ದು ಸಿರಪ್ ಹಾಕ್ತಾಯಿದ್ದೀನಿ, ಎರಡು ಸ್ಪೂನಷ್ಟು. ಹಾಗೇನೂ ತೊಗೊಳ್ಬೋದು. ಶುಗರ್ ಇರೋರೆಲ್ಲ ಏನು ಹಾಕೋದು ಬೇಡ. ಮಕ್ಕಳಿಗೆಲ್ಲ ಕೊಡ್ತೀವಿ ಅಂದಾಗ ಈ ಥರ ಒಂದು ಸ್ವಲ್ಪ ಹಾಕ್ಕೊಟ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಕುಡಿತಾರೆ. ದೊಡ್ಡವ್ರಿಗೆಲ್ಲ ಶುಗರ್ ಪೇಷೆಂಟ್ ಏನಾದರೂ ಇದ್ದರೆ ಏನು ಹಾಕೋದು ಬೇಡ. ಶುಗರ್ಗಿಂತ ಬೆಲ್ಲ ಹಾಕ್ಕೊಂಡ್ರೆ ಒಳ್ಳೆಯದೇ. ನೋಡಿ, ಈಗ ರೆಡಿ ಆಯಿತು. ನೋಡಿ, ಈಗ ನೋಡಿ ಎರಡು ಕ್ಯಾರೆಟ್ ಹಾಕಿದ್ರೆ ಸಾಕು, ಆರಾಮ್ಸೆ ಇಬ್ರಿಗಾಗುತ್ತೆ. ನೀವು ಸಂಜೆ ಟೀ ಕಾಫಿ ಟೈಮಲ್ಲಿ ಅದ್ರ ಬದಲು ಇದನ್ನೇ ಕುಡಿಬೋದು. ನೋಡಿ, ರೆಡಿ ಆಯಿತು. ಟೀ ಅಭ್ಯಾಸ ಇರೋರು ಈ ಥರ ಮಾಡ್ಕೊಂಡು ಕುಡಿದ್ರೆ ಅದು ಅಭ್ಯಾಸ ಕಡಿಮೆ ಆಗುತ್ತೆ. ಟೀ ಕಾಫಿ ಜಾಸ್ತಿ ಕುಡಿಬಾರ್ದು ಅಂತಾರೆ. ನೋಡಿ, ರುಚಿನೂ ಚೆನ್ನಾಗಿರುತ್ತೆ, ಏನು ಟೇಸ್ಟ್ ಏನು ಇಲ್ಲ ಅಂತಿಲ್ಲ, ಒಂಚೂರು ಬೆಲ್ಲ ಹಾಕಿರೋದ್ರಿಂದ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.